ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಒಂದು Peter ಐದನೇ ಅಧ್ಯಾಯ ಆರನೇ ವಚನದಲ್ಲಿ ನಾವು ನೋಡಿಕೊಳ್ಳೋಣ. ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ಈ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ ದೇವರು ಆತನು ನಮ್ಮನ್ನು ಮೇಲಕ್ಕೆ ತರಬೇಕಾದ್ರೆ ಅದು ಅದ್ಭುತವಾದ ಒಂದು ಆಶೀರ್ವಾದವನ್ನು ನಾವು ಅನುಭವಿಸ್ಬೋದು. ಅನೇಕ ಸಾರಿ ನಾವು ನಮ್ಮ ಸ್ವಂತ ಬಲದಿಂದ, ನಮ್ಮ ಸ್ವಂತ ಶಕ್ತಿಯಿಂದ, ನಮ್ಮ ಸ್ವಂತ ಬುದ್ಧಿಯಿಂದ ಆಧಾರ ಮಾಡಿಕೊಂಡು ನಾವು ಉನ್ನತವಾದ ಪ ಸ್ಥಾನಕ್ಕೆ ಹೋಗಬೇಕು ಅಂತ ನಾವು ಆಸೆ ಪಡ್ತೇವೆ. ಸತ್ಯವೇದದಲ್ಲಿ ನಾವು ನೋಡುವಾಗ ಮೂರು ದೇವದೂತರಿದ್ದರು. ಮೂರು ದೇವದೂತರಲ್ಲಿ ಲೂಸಿಫರ್ನು ಬಹಳ ಉನ್ನತವಾದ ಸ್ಥಾನದಲ್ಲಿ ದೇವರು ಅವನನ್ನು ಇಟ್ಟಿದ್ದ. ಆದರೆ ಅವನು ದೇವರಿಗೆ, ಆ ದೇವದೂತ ದೇವರಿಗೆ ಕೃತಜ್ಞನಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡು, ನನ್ನಂಥವನಿಗೆ ಇಷ್ಟು ಒಳ್ಳೆ ಭಾಗ್ಯ ಸಿಕ್ಕಿದೆ ಅಲ್ಲ ಅಂತ ಹೇಳಿ ಅವನು ಆಲೋಚಿಸಿ ದೇವರನ್ನ ಆರಾಧನೆ ಮಾಡುವ ಬದಲು ಅವನೇನು ಮಾಡಿದ, ನಾನೇ ದೇವರ ಸ್ಥಾನದಲ್ಲಿ ನಾನೇ ದೇವರಾಗಬೇಕು ಅನ್ನುವಂಥ ಆಶೆಯಿಂದ ದೇವರೊಟ್ಟಿಗೆ ಅವನು ಹೋರಾಟ ಹೋರಾಟ ಮಾಡಿದ. ಅದಕ್ಕೆ ಪ್ರಕಟಣೆ ಗ್ರಂಥ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಆತನು ಆ ಒಂದು ಪರಲೋಕದಿಂದ ಆ ಯುದ್ಧದಲ್ಲಿ ಸೋತು ಅವನನ್ನು ತಳ್ಳಲ್ಪಟ್ಟನು ಎಂಬುದಾಗಿ ನಾವು ನೋಡ್ತೇವೆ. ಆತನು ಉತ್ತಮವಾದ ಸ್ಥಾನದಿಂದ ಕೆಳಗೆ ಬಂದು ಅವನು ಏನಾಗ್ಬಿಟ್ಟ, ಆತನು ಡೆವಿಲ್ ಎಂಬುದಾಗಿ, ಸೈತಾನನೆಂಬುದಾಗಿ, ದುರಾತ್ಮನಾಗಿ, ಪಿಶಾಚನಾಗಿ ಅವನು ಇಂಥ ಒಂದು ಸ್ಥಿತಿಗೆ ಬಿದ್ದು ಹೋದನು ಎಂಬುದಾಗಿ ನಾವು ನೋಡ್ತೇವೆ. ನಾವು ಸತ್ಯವೇದದಲ್ಲಿ ದಾವೀದನ ಒಂದು ಕಥೆಯನ್ನು ನಾವು ನೋಡಿದ್ದೇವೆ. ಈಶಾಯನ ಮಗನಾದ ದಾವೀದನು ಅವನು ಕುರಿ ಕಾಯ್ತಾ ಇದ್ದ. ಆದರೆ ಆತನು ದೇವರನ್ನು ಆರಾಧಿಸುವಂಥ ವ್ಯಕ್ತಿಯಾಗಿದ್ದ. ಕುರಿ ಕಾಯುವುದು ಮಾತ್ರವಲ್ಲದೆ ಆತನಲ್ಲಿ ದೊಡ್ಡ ಶಕ್ತಿಯನ್ನು, ಮಹಿಮೆಯ ಶಕ್ತಿಯನ್ನು ದೇವರು ದಾವೀದನಿಗೆ ಕೊಟ್ಟಿದ್ದ. ಆದರೆ ಈಶಾಯನ ಮಗನಾದ ದಾವೀದನು, ಈಶಾಯನಿಗೆ ಗೊತ್ತಿರಲಿಲ್ಲ ಅವನು ಅರಸನಾಗ್ತಾನಂತ ಹೇಳಿ. ದಾವೀದನು ಕೂಡ ಕನಸು ಕಂಡಿರಲಿಲ್ಲ ಅವನು ಇಸ್ರಾಯೇಲರಿಗೆ ಅರಸನಾಗ್ತಾನೆಂಬುದಾಗಿ. ಆದರೆ ದೇವರು ದಾವೀದನನ್ನು ಆರಿಸಿಕೊಂಡಿದ್ದ. ಆ ತಂದೆ ಕೂಡ ಗೊತ್ತಿಲ್ಲದೆ ಇರುವಾಗಲೂ ಕೂಡ ಸಮುವೇಲನು ರಾಜನನ್ನು ಅಭಿಷೇಕ ಮಾಡೋದಕ್ಕೆ ಬಂದಾಗ ಈ ಸಮುವೇಲ್ ಕೇಳ್ತಾನೆ, ನಿನಗಿರುವಂಥ ಮಕ್ಕಳು ಇಷ್ಟೇನಾ ಅನ್ನುವಾಗ ಒಬ್ಬ ಕುರಿ ಕಾಯ್ತಾನೆ, ಅವನು ಚಿಕ್ಕವನು ಎಂಬುದಾಗಿ ಅವನನ್ನು ತಂದು ಆತನಿಗೆ ಅಭಿಷೇಕ ಮಾಡಿ ಇಸ್ರಾಯೇಲರ ಅರಸನನ್ನಾಗಿ ಮಾಡಿದರು. ಪ್ರಿಯರೇ, ನಾವು ದೇವರ ಸನ್ನಿಧಿಯಲ್ಲಿ ಆತನ ಬಲವುಳ್ಳ ಹಸ್ತದ ಕೆಳಗೆ ನಮ್ಮನ್ನು ನಾವು ತಗ್ಗಿಸಿಕೊಂಡಾಗ ತಕ್ಕ ಸಮಯದಲ್ಲೇ ದೇವರು ನಮ್ಮನ್ನು ಉನ್ನತಕ್ಕೆ ಎತ್ತುವಾತನಾಗಿದ್ದಾನೆ. ಆದ ಕಾರಣ ಪ್ರಿಯರೇ, ನಿಮ್ಮನ್ನು ನೀವು ನಾವು ಇಷ್ಟೇ ಇರ್ತೇವೆ, ನಾವು ಹೀಗೆ ಇರ್ಬೋದು ಅಂತ ಯೋಚಿಸ್ ಯೋಚನೆ ಮಾಡಬೇಡಿ. ದೇವರು ತಕ್ಕ ಸಮಯದಲ್ಲಿ ನಿಮ್ಮನ್ನು ನೀವು ತಗ್ಗಿಸಿಕೊಂಡಾಗ ಆತನು ಉನ್ನತಕ್ಕೆ ಎತ್ತುವಾತನಾಗಿದ್ದಾನೆ. ದೇವ್ರ ನಮಗೆ ಸ್ತೋತ್ರ. ನಾವು ಪ್ರಾರ್ಥನೆ ಮಾಡೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಹೌದು ರಾಜ, ನಿನ್ನ ಮುಂದೆ ನಾವು ತಗ್ಗಿಸುವಾಗ, ನಮ್ಮನ್ನು ನಾವು ತಗ್ಗಿಸಿಕೊಂಡಾಗ ಅಪ್ಪ, ತಕ್ಕ ಸಮಯದಲ್ಲಿ ನೀನು ನಮ್ಮನ್ನು ಎತ್ತುವಂಥ ದೇವರಾಗಿದ್ದೆ. ನಮ್ಮನ್ನು ಎಷ್ಟಾಗಿ ಎತ್ತಿದೆ ಸ್ವಾಮಿ, ನಿನ್ನ ಮಗನನ್ನೇ ಕಳಿಸಿ ನಮಗೋಸ್ಕರ ನಿತ್ಯ ಜೀವವನ್ನು ಕೊಟ್ಟಿದ್ದೆ. ದೇವರ ಮಕ್ಕಳಾಗುವ ಅಧಿಕಾರ ನಮ್ಗೆ ಕೊಟ್ಟಿದ್ದೆ. ಪರಲೋಕ ಸ್ವಾಸ್ಥ್ಯವೇ ನಮಗೆ ಕೊಡುವಂಥ ದೇವರಾಗಿದೆ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿರಾಶೆಯಿಂದ ಸ್ವಾಮಿ, ನಿರುತ್ಸಾಹದಿಂದ ಕೂತಿರುವಂಥ ಅನೇಕರು ಅಪ್ಪ, ಈ ದಿವಸ ನೀನು ಅವರ ಜೊತೆಯಲ್ಲಿ ಮಾತಾಡು ಸ್ವಾಮಿ. ತಕ್ಕ ಸಮಯದಲ್ಲಿ ಅವರನ್ನು ನೀನು ಎತ್ತುವಂಥ ದೇವರಾಗಿದ್ದಿ. ಅವರ ಕಷ್ಟಗಳಿಂದ ಪರಿಹಾರ ಮಾಡೋ ದೇವರಾಗಿದ್ದಿ. ಅವರ ಕಣ್ಣೀರನ್ನು ಒರೆಸುವಂಥ ದೇವರಾಗಿದ್ದಿ. ಕರ್ತನೆ, ಈ ಕಾರ್ಯಕ್ರಮವನ್ನು ಕೇಳುವ ನೋಡುವವರ ಪ್ರತಿಯೊಬ್ಬೊಬ್ಬರ ಕುಟುಂಬವನ್ನು ನೀನು ಆಶೀರ್ವದಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆ, ಆಮೇನ್.